ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಆಗ್ತದ ಇಲ್ಲಿ? ಫೈನಲಿ ಕೀರ್ತಿ ಕಾವೇರಿ ಅವ್ರಿಗೆ ಶಾಕ್ ಕೊಡೋಕೆ ಮುಂದಾದ್ರೆ ಕಾವೇರಿ ಅವರೇ ಕೊಡ್ತಾರೆ ಕೀರ್ತಿಗೆ ಶಾಕ್. ಅಂಥದ್ದು ಏನಪ್ಪ ಆಗೋಯ್ತು ಅಂತ ಅನ್ಕೊಂಡ್ರೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವೈಷ್ಣವ್ ತನ್ನ ಅಮ್ಮನ ಬಿಡ್ಸ್ಕೊಂಡು ಬರಬೇಕು ಅಂತ ಕೀರ್ತಿನ ಹೋಗಿ ಹೊಡ್ಕೊಂಡು ಬರ್ತಾನೆ. ಕೀರ್ತಿಗೆ ಸಖತ್ತಾಗಿ ತರಾಟೆಗೆ ತಗೊಂಡು, ಇಲ್ಲಿದ್ಯೋ ನೀನು ಮಾಡಿರುವ ಹಂಗಾಮದಿಂದ ನನ್ನ ಅಮ್ಮ ಪೊಲೀಸ್ ಸ್ಟೇಷನ್ಗೆ ಹೋಗುವಾಗ ಆಗಿದೆ ಅಂತ ಹೇಳ್ಕೊಂಡು ಬರ್ತಾರೆ. ಫೈನಲಿ ಇಲ್ಲಿ ಕೀರ್ತಿ ಮಾತ್ರ ನಾನು ಅನ್ಕೊಂಡಾಗೆ ಎಲ್ಲವೂ ಕೂಡ ಆಗಿದೆ ಅಂತ ಹೇಳಿ ಖುಷಿ ಪಡ್ತಿದ್ದಾಳೆ. ನಂತರ ಈ ಕಡೆ ಕಾರುಣ್ಯ ಅವರಂತೂ ನೇರ ನೇರವಾಗಿ ಕಾವೇರಿ ಅವ್ರನ್ನ ಪ್ರಶ್ನೆ ಮಾಡ್ತಿದ್ದಾರೆ. ನನ್ನ ಮಗಳು ಎಲ್ಲಾ ವಿಷಯ ಕೂಡ ಹೇಳಿದಾಳೆ, ನನ್ನ ಮಗಳು ಜೀವನದಲ್ಲಿ ಆಟ ಆಡ್ಬಿಟ್ಟಿಯಲ್ಲ ವೈಷ್ಣವ, ಹಾಗೆ ಕೀರ್ತಿ ಮದ್ವೆ ನಿಲ್ಸೋಕೆ ನೀನೇ ಕಾರಣ ಅನ್ನೋದು ಗೊತ್ತದೆ ಅಂತ ಹೇಳ್ತಿದ್ರೆ ಈ ಕಡೆ ಕಾವೇರಿ ಅವ್ರು ಮಾತ್ರ ಸುತಾರಾಮ್ ಒಪ್ಕೋತಾ ಇಲ್ಲ. ಈ ಕಡೆ ಲಕ್ಷ್ಮಿ ತನ್ನ ಅತ್ತೆನ ಬಿಡಿಸ್ಕೊಂಡು ಬಂದೇ ಬರ್ತೀನಿ ಅಂತ ಹಠ ತೊಟ್ಟು ಫೋನ್ ಮಾಡ್ತಾಳೆ ಕಾರುಣ್ಯ ಅವ್ರಿಗೆ. ಆದ್ರೆ ಈ ಕಡೆ ಕಾರುಣ್ಯ ಅವ್ರು ಮಾತ್ರ ಯಾವುದೇ ಕಾರಣಕ್ಕೂ ಕೂಡ ನನ್ನ ಮಗಳು ಬರೋ ತನಕ ಕಾವೇರಿಯನ್ನ ಬಿಡಿಸೋ ಮಾತೇ ಇಲ್ಲ ಅಂತ ಹೇಳ್ಬಿಡ್ತಾರೆ. ನಂತರ ಈ ಕಡೆ ವೈಷ್ಣವ್ ಕೀರ್ತಿನ ಕರ್ಕೊಂಡ್ ಬರ್ತಾನೆ. ಕೀರ್ತಿನ ಕರ್ಕೊಂಡ್ ಬರ್ತದಾಗೆ ಅಮ್ಮನಿಗೆ ಮಗನ್ ಮಗಳನ್ನ ನೋಡಿ ಖುಷಿ ಆಗ್ತದ್ರೆ, ಏನಮ್ಮ ಮಾಡಿದ್ಯಾ ನೀನು, ಕಾವೇರಿ ಆಂಟಿ ಅವ್ರನ್ನ ಯಾಕೆ ಕಂಪ್ಲೇಂಟ್ ಕೊಟ್ಟು ಒಳಗಡೆ ಹಾಕ್ಸಿದ್ಯಾ ಅಂದಾಗ, ಲೆಟರ್ನ ನೀನ್ ಈ ರೀತಿ ಬರ್ದಿಟ್ಟೋದ್ರೆ ಇನ್ನೇನ್ ಮಾಡ್ಬೇಕಿತ್ತು ಬೇಬಿ ಅಂದಾಗ, ನಾನಾ ಲೆಟರಲ್ಲಿ ಏನಾದ್ರು ಕಾವೇರಿ ಆಂಟಿ ಇದಕ್ಕೆಲ್ಲ ಕಾರಣ ಅಂತ ಏನಾದ್ರೂ ಬರ್ದಿದ್ದೇನಾ, ಸುಮ್ನೆ ವಿನಾಕಾರಣ ಈ ರೀತಿ ಎಲ್ಲ ಸೀನ್ ಕ್ರಿಯೇಟ್ ಮಾಡಿದ್ಯಲ್ಲಮ್ಮ, ಯಾಕೆ ಕಾವೇರಿ ಆಂಟಿನ ಜೈಲ್ ಒಳಗಡೆ ಹಾಕ್ಸಿದ್ವು ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಈ ಕಡೆ ಎಲ್ರಿಗೂ ಕೂಡ ಗೊತ್ತಾಗುತ್ತೆ ಕೀರ್ತಿ ಬಂದಿದ್ದಾರೆ, ಕಾವೇರಿನ ವೈಷ್ಣವ್ ಬಿಡ್ಸ್ಕೊಂಡ್ ಬರ್ತಾರೆ ಅಂತ. ಈ ಕಡೆ ತುಂಬಾನೇ ಖುಷಿ ಆಗತ್ತೆ. ಜೊತೆಗೆ ಈ ಕಡೆ ಸುಪ್ರೀತ್ ಅವ್ರನ್ನ ಈ ಕಡೆ ಲಕ್ಷ್ಮಿ ತಲೆಗೆ ಹುಳ ಬಿಡ್ತಿದ್ದಾರೆ. ನೋಡು, ಯಾವಾಗ್ಲೂ ಕೂಡ ಕೀರ್ತಿ ಯಾಕೆ ಏನೇ ಮಾಡಿದ್ರು ಕಾವೇರಿ ಅತ್ಕೆ ಮೇಲೆ ಬರತ್ತೆ, ಕಾರುಣ್ಯ ಅವ್ರು ಯಾಕೆ ಯಾವಾಗ್ಲೂ ಕೀರ್ತಿಗೆ ಏನೇ ಆದ್ರೂ ಕಾವೇರಿ ಅವ್ರ ಅದ್ಕೆನೆ ಬಂದು ಪ್ರಶ್ನೆ ಮಾಡ್ತಾರೆ, ಅದಕ್ಕೇನಾದ್ರೂ ಕಾರಣ ಇರ್ಬೇಕಲ್ವಾ, ಕಾರಣ ಇಲ್ದೆ ಬೆಂಕಿ ಇಲ್ದೆ ಹೋಗೇ ಆಡಲ್ಲ, ಸುಮ್ನೆ ವಿನಾಕಾರಣ ಅವಳು ಯಾಕೆ ಪದೇ ಪದೇ ಕಾವೇರಿ ಅದಕ್ಕೆ ಹತ್ರ ಬರೋದು, ಅದಕ್ಕೆ ಕೂಡ ಅವಳ ಜೊತೆ ತುಂಬಾನೇ ಸ್ಮೂತ್ ಆಗಿ ಬಿಹೇವ್ ಮಾಡ್ತಾರೆ, ಮನೆಯವರೆಲ್ಲರೂ ಒಂದ್ ರೀತಿ ಬಿಹೇವ್ ಮಾಡಿದ್ರೆ ಅವ್ರ ಬಿಹೇವಿಯರ್ ತುಂಬಾನೇ ಚೇಂಜ್ ಇದೆ ಅಂತ ಹೇಳ್ತಿದ್ರೆ ಈ ಕಡೆ ಗಾವು ಲಕ್ಷ್ಮಿಗೂ ಕೂಡ ಅನ್ಸುತ್ತೆ, ಹೌದು ಇವ್ರು ಹೇಳ್ತಿರೋ ಮಾತಲ್ಲಿ ಅರ್ಥ ಇದೆ ಅಂತ. ನಂತರ ಈ ಕಡೆ ವೈಷ್ಣವ್ ಹಾಗೆ ಕಾವೇರಿಯವರ ಬಿಡುಗಡೆ ಮಾಡ್ಕೊಂಡು ಬರ್ತಿದ್ರೆ ಈ ಕಡೆ ಕಾವೇರಿಯವರು ಮತ್ತೆ ಕಾರುಣ್ಯ ಅವ್ರನ್ನ ಕೆದಕ್ತಾರೆ. ಈ ಕಡೆ ಕಾರುಣ್ಯ ಅವರು, ನಾನು ಯಾವತ್ತೂ ಕೂಡ ಶಾಪ ಹಾಕ್ತವಳಲ್ಲ, ಇಂಥ ಚೀಪೆಸ್ಟ್ ಪೀಪಲ್ಸ್ ನನ್ನ ಸುತ್ತಮುತ್ತ ಕೂಡ ಇರ್ಲಿಲ್ಲ, ರಾಯಲ್ ಆಗಿ ಬೆಳೆದವಳು ನಾನು, ಆದ್ರೆ ಒಂದು ತಾಯಿಯ ಕಣ್ಣೀರು ನೋವು ಖಂಡಿತ ಕರ್ಮ ನಿನ್ನನ್ನ ಬಿಡೋದಿಲ್ಲ ಮಾತ್ರ ಅಂತ ಹೇಳಿ ಶಾಪ ಹಾಕ್ತಾರೆ. ಆಗ್ತಾನೆ ಅತ್ತೆ ಹಾಕಿದ್ರು ಈ ಕಡೆ ಕಾರುಣ್ಯ ಅಮ್ಮ ಹಾಕಿದ್ರು ಈ ಕಡೆ ಕಾವೇರಿ ಅವ್ರ ಕತೆ ಏನು ಅಂತ ಅನ್ಕೋತಿದ್ರ. ನಂತರ ಈ ಕಡೆ ವೈಷ್ಣವ್ ಅಮ್ಮನ್ ಕರ್ಕೊಂಡ್ ಬರ್ತಾನೆ. ಈ ಕಡೆ ಮನೇಲಿ ಎಲ್ರಿಗೂ ಕೂಡ ಖುಷಿ ಆಗತ್ತೆ. ಈ ಕಡೆ ತುಂಬಾನೇ ಎಕ್ಸಾಸ್ಟ್ ಆಗಿದ್ದಾರೆ ಕಾವೇರಿ ಅವರು.
ನಂತರ ಈ ಕಡೆ ಲಕ್ಷ್ಮಿ ವೈಷ್ಣವ್ ಹತ್ರ ಮಾತಾಡ್ತಾ, ನೋಡಿ ಯಾವಾಗ್ಲೂ ಯಾಕೆ ಅತ್ತೆ ವಿಷಯವಾಗಿ ಕಾರುಣ್ಯ ಆಂಟಿ ಇದೇ ರೀತಿ ನಡ್ಕೋತಾರೆ, ಕೀರ್ತಿ ಯಾಕೆ ಯಾವಾಗ್ಲೂ ಕೂಡ ಅತ್ತೆ ಮೇಲೆ ಬ್ಲೇಮ್ ಮಾಡೋದು, ನಂತರ ಕಾರುಣ್ಯ ಅವ್ರು ಬಂದು ಕೀರ್ತಿಗೇನೇ ಆದ್ರೂ ಅತ್ತೆನೇ ಪ್ರಶ್ನೆ ಮಾಡೋದು, ಇದು ಎಲ್ಲದ್ರಿಂದ ಏನೋ ಇದೆ ಅಂತ ಅನ್ಸೋದಿಲ್ವಾ? ಸುಮ್ನೆ ವಿನಾಕಾರಣ ಯಾರಾದ್ರೂ ಈ ರೀತಿ ಮಾಡ್ತಾರ ಅಂತ ಹೇಳ್ತಿದ್ರೆ ಏನ್ ಮಾತಾಡ್ತಿದ್ರ? ನನ್ನಮ್ಮ ಅಪರಾಧಿ ಅಂತ ಹೇಳ್ತಿದ್ರ? ಯಾವ್ದೇ ಕಾರಣಕ್ಕೂ ಯಾರು ಏನ್ ಹೇಳಿದ್ರು ನನ್ನಮ್ಮನ ನಾನು ಡೌಟ್ ಪಡುವುದಿಲ್ಲ ಅಂತ ಹೇಳಿ ಕೋಪ ಮಾಡ್ಕೊಂಡ್ ಬಂದ್ರೆ ಇದನ್ನ ಕೇಳಿಸ್ಕೊಂಡಂತ ಸುಪ್ರೀತ್ ಅವರು, ಏನ್ ವೈಷ್ಣು ನಿನ್ಗೆ ಒಪ್ಪಯಕ್ಕೆ ಆಗ್ಲಿಲ್ಲ ಅಂದ್ರೆ ಸುಮ್ನಿರು, ಅದಕ್ಕೆ ಯಾಕೆ ರೇಗ್ತೀಯ? ನಮಗೂ ಕೂಡ ಅನುಮಾನ ಇದೆ, ವೈಷ್ಣು ಮತ್ತೆ ಲಕ್ಷ್ಮಿ ಕೀರ್ತಿ ಮದ್ವೆ ಯಾಕೆ ನಿಲ್ತು, ನಿನ್ನ ಮತ್ತೆ ಕೀರ್ತಿ ಮದ್ವೆ ನಿಲ್ಲೋದಕ್ಕೆ ಕಾರಣ ಏನು? ಅದ್ರ ಹಿಂದೆ ತುಂಬಾ ಬಾರಿ ಹೇಳಿದ್ದೀನಿ ಅದಕ್ಕೆ ಕೈವಾಡ ಇದೆ ಅಂತ, ಆದ್ರೂ ಕೂಡ ನೀನು ಒಪ್ತಿಲ್ಲ ಅಂದಾಗ ಹೌದು ನಾನು ಒಪ್ಪೋದಿಲ್ಲ, ಲಕ್ಷ್ಮಿ ಹಾಗೆ ಕೀರ್ತಿ ನೀವು ಮತ್ತೆ ಅಮ್ಮ ಇಷ್ಟೊಂದಲ್ಲಿ ನೀವ್ ಎಲ್ಲ ಏನೇ ಹೇಳಿದ್ರು ಅಮ್ಮನ ವಿರುದ್ಧವಾಗಿ ನಾನು ನಿಮ್ ಯಾರ ಮಾತನ್ನು ತಗೊಳ್ಳೋದಿಲ್ಲ, ನಾನ್ ಜಸ್ಟ್ ನನ್ನ ಅಮ್ಮನ್ ನಂಬ್ತೀನಿ ಅಷ್ಟೇ ಅಂತ ಹೇಳ್ತಾನೆ. ಇದರಿಂದಾಗಿ ಹೌದಾ, ಹಾಗಿದ್ರೆ ನಿಂಗೆ ವಿಷಯ ತಿಳ್ಕೊಬೇಕು ಅಂತಾನೆ ಅನ್ಸೋದಿಲ್ವಾ? ಕೀರ್ತಿ ಯಾಕೆ ನಿನ್ನನ್ನ ಮದ್ವೆ ಆಗೋದಕ್ಕೆ ಬೇಡ ಅಂತ ಹೇಳಿದ್ಲು ಅಂತ ಅಂತದಾಗೆ ತಿಳ್ಕೊಂಡೆ ತಿಳ್ಕೊತೀನಿ, ನನ್ಗೆ ಗೊತ್ತಿದೆ ಹೇಗ್ ತಿಳ್ಕೊಬೇಕು ಅಂತ ಅಂತ ಹೇಳಿ ತನ್ನ ಅಮ್ಮನ ರೂಮ್ಗೆ ಹೋಗ್ತಾನೆ. ಅಮ್ಮ ನೀನು ಹತ್ರ ತುಂಬಾನೇ ಮಾತಾಡ್ಬೇಕಿದೆ ಅಮ್ಮ, ಸ್ವಲ್ಪ ಪ್ಲೀಸ್ ಅಮ್ಮ, ನನ್ಗೆ ಅರ್ಥ ಆಗುತ್ತೆ ನಿಂಗೆ ತುಂಬಾನೇ ಟಯರ್ಡ್ ಆಗಿದೆ ಅಂತ, ಆದ್ರೂ ಕೂಡ ಸ್ವಲ್ಪ ಹೊರಗಡೆ ಹೋಗಿ ಮಾತಾಡೋಣವಾ ಅಂದಾಗ ಅದು ಪುಟ್ಟ ಅಂದಾಗ ಪ್ಲೀಸ್ ಮಾ ಅಂತ ಕೇಳಿದಾಗ ಸರಿ ಅಂತ ಹೇಳಿ ಕಾವೇರಿ ಅವರು ಹೊರಗಡೆ ಬರ್ತಾರೆ. ಈ ಕಡೆ ಕೀರ್ತಿ ಕೂಡ ಅಲ್ಲೇ ದೂರದಲ್ಲಿದ್ದಾಳೆ. ಅವರಿಬ್ಬರ ಮಾತನ್ನ ಕೇಳಿಸ್ಕೋತಾ ಇದ್ರೆ ಈ ಕಡೆ ಅಮ್ಮ ಮಹಾಲಕ್ಷ್ಮಿ ಅವರು ಹೇಳಿದ್ರು ಅವ್ರಿಗೊಂದು ಅನುಮಾನ ಇದೆಯಂತೆ, ನಿನ್ನ ಮತ್ತೆ ಕೀರ್ತಿ ನಡುವೆ ಏನೋ ಇದೆ, ಕೀರ್ತಿಗೇನೋ ಬೇಕಾಗಿದೆ, ಅದಕ್ಕೆ ನೀನ್ ಮೋಸ ಮಾಡಿದ್ಯಾ ಅಂತ, ಅದಕ್ಕೆ ಕೀರ್ತಿ ಇಷ್ಟೆಲ್ಲ ನಡ್ಕೋತಿದ್ದಾಳೆ, ಕಾರುಣ್ಯ ಆಂಟಿ ಕೂಡ ಯಾವಾಗ್ಲೂ ಬಂದು ನಿನ್ ಮೇಲೆ ಬ್ಲೇಮ್ ಮಾಡ್ತಾರೆ ಅಂತ. ಅದ್ರಲ್ಲೂ ಒಂದು ಅರ್ಥ ಇದೆ ಅಲ್ವಮ್ಮ, ಏನೇ ಒಂದ್ ವಿಷಯ ಬರ್ತದೆ ಅಂದ್ರೆ ಬೆಂಕಿ ಇಲ್ದೆ ಹೋಗಿ ಆಡೋದಿಲ್ಲ ಅಲ್ವಾ, ಅದ್ರಲ್ಲಿ ಏನೇನೋ ಮ್ಯಾಟರ್ ಇರತ್ತೆ ಅಲ್ವಾ ಅಂತ ಹೇಳ್ತಿದ್ರೆ ಹೌದು ಪುಟ್ಟ ನೀನ್ ಹೇಳ್ತಿರೋದು ನಿಜ, ನಿನ್ನ ಮತ್ತೆ ಕೀರ್ತಿ ಮದ್ವೆ ನಿಲ್ಸಿದ್ದು ನಾನೇ ಅಂತ ಕಿರ್ಚ್ತಿದ್ದಾರೆ. ಅಷ್ಟ್ರಲ್ಲಿ ಏನಪ್ಪ ಕಿರ್ಚ್ತಿರೋದು ಅಂತ ಲಕ್ಷ್ಮಿಗೂ ಸೌಂಡ್ ಕೇಳಿಸ್ತದೆ. ಒಪ್ಕೋತಿದ್ದೇನಲ್ವಾ ನಿನ್ನ ಕೀರ್ತಿ ಮದ್ವೆ ಮುರಿದಿದ್ ನಾನು, ಇವತ್ತು ನಿನ್ನ ಲಕ್ಷ್ಮಿ ಮದ್ವೆ ಮುರಿಬೇಕು ಅನ್ನೋ ಕಾರಣಕ್ಕೆ ಕೀರ್ತಿನ ಯೂಸ್ ಮಾಡ್ಕೋತಿದ್ದೀನಿ, ಇದನ್ನ ಎಲ್ಲವನ್ನ ನಾನೇ ಮಾಡಿದ್ದು, ಇದೇ ಸತ್ಯ ಅಲ್ವಾ ನಿನಗ್ ಬೇಕಿದ್ದಿದ್ದು, ಒಪ್ಕೊಂಡಲ್ಲ ಅಂತಿದ್ರೆ ಅಮ್ಮ ಏನ್ ಮಾತಾಡ್ತಿದ್ಯಾ ನೀನು ಅಂದಾಗ ಹೌದಲ್ವಾ ಪುಟ್ಟ, ನಿನಗ್ ನಂಬಿಕೆ ಇಲ್ದೆ ಯಾರು ಏನೋ ಹೇಳ್ತಾರೆ ಅಂತ ನನ್ ಮೇಲೆ ಬಂದು ಅನುಮಾನ ಪಟ್ಟಾಗ ನಾನು ಇನ್ನೇನ್ ಮಾಡೋಕ್ಕಾಗತ್ತೆ, ಇದನ್ನೇ ತಾನೇ ಮಾಡ್ಬೇಕು ಅಂತ ಹೇಳ್ತಾರೆ. ಪ್ಲೀಸ್ ಅಮ್ಮ ಸಾರಿ ಅಮ್ಮ, ಇನ್ ಯಾವತ್ತೂ ಈ ರೀತಿ ಮಾಡೋದಿಲ್ಲ ಅಂತಾರೆ. ನಂತರ ಒಳಗಡೆ ಬಂದಂತ ಕಾವೇರಿ ಅವ್ರಿಗೆ ಟೆನ್ಷನ್ ಶುರುವಾಗಿದೆ. ಆ ಕೀರ್ತಿನೇ ಮದ್ವೆ ಮಾಡ್ಕೊಂಡಿದ್ರೆ ಒಳ್ಳೇದಾಗಿರ್ತಿತ್ತು ಅಂತ ಆಲೋಚನೆ ಬಂದಿದೆ. ಅವಳನ್ನ ಹೇಗೋ ಮ್ಯಾನಿಪುಲೇಟ್ ಮಾಡಿ ನನ್ನದಕ್ಕೆ ತನ್ಕೋಬಹುದಿತ್ತು, ನಂದನ್ನ ನಡ್ಸ್ಬೋದಿತ್ತು, ಆದ್ರೆ ಅಕ್ಕನ ಮಾತು ಕಟ್ಕೊಂಡು ಈ ಲಕ್ಷ್ಮಿನ ಮದ್ವೆ ಮಾಡ್ಕೊಂಡು ತಪ್ಪು ಮಾಡ್ಬಿಟ್ಟೆ. ಎಂಥವಳು ಇವಳು, ಎಲ್ಲದಕ್ಕೂ ಪ್ರಶ್ನೆ ಮಾಡ್ತಾಳೆ, ಎಲ್ಲದಕ್ಕೂ ಕೊಂಕು ಹುಡುಕ್ತಾಳೆ, ಎಲ್ಲವನ್ನ ಕೂಡ ಡಿಟೆಕ್ಟಿವ್ ತರ ನೋಡ್ತಾಳೆ. ಸಿಕ್ಕಾಕೊಂಡ್ರೆ ಏನ್ ಮಾಡ್ಕೋಬೇಕು ಎಲ್ಲ ನಾನು ತಪ್ಪು ಮಾಡ್ಬಿಟ್ಟೆ ಅವಳನ್ನ ಮದ್ವೆ ಮಾಡ್ಕೊಂಡು ಅಂತ ಅನ್ಕೊಂಡು ಕೋಪ ಮಾಡ್ಕೋತಿದ್ದಾಗ ಆ ಕಡೆ ಕೀರ್ತಿ ಅಮ್ಮ ಕಾರುಣ್ಯ ಅವರು, ಏನ್ ಕೀರ್ತಿ, ಯಾವಾಗ್ಲೂ ಹೇಳ್ತಿದ್ದ ನಿನ್ನ ವೈಶ್ ಮದ್ವೆ ಮುರಿಯೋಕೆ ಕಾವೇರಿ ಕಾರಣ ಅಂತ, ಆದ್ರೆ ಕಾವೇರಿ ಕೇಳಿದಕ್ಕೆ ನಾನು ಅಲ್ವೇ ಅಲ್ಲ, ಎಲ್ಲ ನಿಮ್ ಮಗಳಿಂದಾನೇ ಮಾಡಿದ್ವು ಅಂತ ಹೇಳ್ಬಿಟ್ರು. ಇದನ್ನೇ ಅಲ್ವಾ ಹೇಳೋದು, ಅವಳು ನಂಬ್ಕೊಂಡಿದ್ರೆ ನಿನ್ಗಿದೆ ಗತಿ ಆಗೋದು ಅಂತ ತಿಳಿಸಿದ್ದಾರೆ. ದಯವಿಟ್ಟು ಅರ್ಥ ಮಾಡ್ಕೋ ಬೇಬಿ ಅಂತ. ಬಟ್ ಕೀರ್ತಿಗೆ ವೈಷ್ಣವ್ ಹುಚ್ಚಿಡ್ದಿದೆ. ಅವಳು ಯಾವುದೇ ಕಾರಣಕ್ಕೂ ಕೂಡ ಯಾರ ಮಾತನ್ನ ಕೇಳೋಕ್ಕೂ ಕೂಡ ರೆಡಿ ಇಲ್ಲ. ತಕ್ಷಣ ಕಾವೇರಿ ಆಂಟಿ ಹತ್ರ ಬರ್ತಾರೆ. ಆಂಟಿ ನಿಮ್ಮ ಹತ್ರ ಮಾತಾಡ್ಬೇಕು ಅಂದಾಗ ಏನ್ ಹೇಳು ಕೀರ್ತಿ ಅಂದಾಗ, ಏನ್ ಆಂಟಿ ನೀವ್ ವೈಷ್ಣವ್ ಹತ್ರ ಮದ್ವೆ ನಿಲ್ಸೋದಕ್ಕೆ ನೀವ್ ಕಾರಣ ಅಲ್ಲ ಅಂತಂದ್ರೆ ಏನೋ ಒಂದ್ ಅರ್ಥ ಇರುತ್ತೆ. ಬಟ್ ಅಮ್ಮನ ಹತ್ರ ಕೂಡ ಬಂದು ನಂದು ಏನು ತಪ್ಪೇ ಇಲ್ಲ ಅನ್ನೋ ರೀತಿ ನಡ್ಕೊಂಡಿದ್ರಲ್ಲ, ಹಾಗಿದ್ರೆ ನೀವ್ ಮಾಡೋ ತಪ್ಪಿಗೆಲ್ಲ ನನ್ನನ್ನು ಹೊಣೆ ಮಾಡ್ತಿದ್ರ, ನಾನ್ ತಪ್ಪಿತಸ್ಥಳಾಗಿ ನಿಲ್ಲಿಸ್ತಿದ್ರ ನೀವು? ಯಾವುದೇ ಕಾರಣಕ್ಕೂ ತಪ್ಪು ಮಾಡಿರೋ ನೀವು ಅಂದ್ಮೇಲೆ ಎಲ್ಲರ ಹತ್ರ ಕೂಡ ಒಪ್ಕೋಬೇಕು ಅಂತ ಹೇಳ್ತಿದ್ದಾರೆ. ಈ ಕಡೆ ಎಲ್ಲ ಕೀರ್ತಿ, ಈ ಕಡೆ ಕಾವೇರಿ ಅವರಂತೂ ಫುಲ್ ಸಿಟ್ಟಾಗ್ತಿದ್ದಾರೆ. ನೋಡಿ ಆಂಟಿ, ಒಂದ್ ಮಾತು ಹೇಳಿ, ನಿಮ್ಗೆ ನೀವ್ ನನ್ಗೆ ವೈಷ್ಣವ್ನ ಕೊಡಿಸ್ತೀರಾ ಇಲ್ವಾ? ಅದಕ್ಕೆ ಹೊರತಾಗಿ ಬೇರೆ ಏನು ಮಾತು ಬೇಡ ಅಂತಿದ್ದಾಳೆ. ಜೊತೆಗೆ ನೀವೇನಾದ್ರೂ ವೈಷ್ಣವ್ನ ನನಗೆ ಕೊಡ್ಸೋದಿಲ್ಲ, ಮದ್ವೆ ಮಾಡ್ಸೋದಿಲ್ಲ ಅಂದ್ರೆ ಇವಾಗ್ಲೇ ಹೋಗಿ ವೈಷ್ಣವ್ಗೆ ಎಲ್ಲಾ ಸತ್ಯ ಹೇಳ್ಬಿಡ್ತೀನಿ ಅಂತ ಹೆದರಿಸ್ತಾಳೆ. ಏನ್ ಬ್ಲ್ಯಾಕ್ ಮೇಲ್ ಮಾಡ್ತಿದ್ಯಾ ಕೀರ್ತಿ? ಏನ್ ವೈಷ್ಣವ್ ಹತ್ರ ಹೋಗಿ ಸತ್ಯ ಹೇಳ್ಬೇಕು ಅನ್ಕೊಂಡಿದ್ಯಾ? ಹೋಗು, ವೈಷ್ಣವ್ ಹತ್ರ ಹೋಗಿ ಸತ್ಯ ಹೇಳು. ಈಗ ತಾನೇ ನೋಡ್ದೆ ಅಲ್ವಾ, ನಾನೇ ಪುಟ್ಟ ಇದನ್ನೆಲ್ಲ ಮಾಡಿದ್ದು, ನಿನ್ನ ಕೀರ್ತಿ ಮದ್ವೆ ಮುರಿದಿದ್ದು ಅಂದ್ರು ನನ್ ಪುಟ್ಟ ನಂಬದ್ನ? ನಂಬ್ಲಿಲ್ಲ ತಾನೇ? ಇವಾಗ್ಲೂ ಅಷ್ಟೇ, ನೀನು ಹೋಗಿ ಹೇಳಿದ್ರು ಕೂಡ ಪುಟ್ಟ ಯಾವ್ದೇ ಕಾರಣಕ್ಕೂ ನಿನಗ್ ನಂಬೋದಿಲ್ಲ. ಜೊತೆಗೆ ನೀನು ಹೋಗಿ ಹೇಳೋದ್ರಿಂದ ನಿನ್ಗೆ ವೈಷ್ಣವ್ ಸಿಗ್ತಾನ? ಸಿಗೋದಿದ್ರೆ ಹೋಗಿ ಹೇಳು. ನಿಜ ಹೇಳ್ಬೇಕು ಅಂದ್ರೆ ನಮ್ಮ ಮಗನ್ನ ಆವರ್ಸ್ಕೊಂಡ್ಬಿಟ್ಟಿದ್ದಾಳೆ ಲಕ್ಷ್ಮಿ. ಲಕ್ಷ್ಮಿಯಿಂದ ದೂರ ಮಾಡಿ ನಮ್ಮ ಹತ್ರ ಸೆಳ್ಕೋಬೇಕು ಅಂದ್ರೆ ಅದಕ್ಕೆ ನೀನು ನಾನು ಒಟ್ಟಿಗೆ ಕೆಲಸ ಮಾಡ್ಬೇಕು ಅಂತ ಹೇಳ್ತಿದ್ದಾರೆ. ಈ ಕಡೆ ಕೀರ್ತಿ ಕೂಡ ಅರ್ಥ ಮಾಡ್ಕೊಂಡು ಸರಿ ಆಂಟಿ ಅಂತ ಹೇಳಿ ಕೈ ಜೋಡಿಸ್ತಿದ್ದಾಳೆ. ಹಾಗಿದ್ರೆ ಏನಪ್ಪಾ ಆಗ್ಬಿಡುತ್ತೆ, ಏನ್ ಹಂಗಾಮ ನಡೆಯುತ್ತೆ ಇಲ್ಲಿ? ಈ ಕಡೆ ಲಕ್ಷ್ಮಿಗೆ ವಿಷಯ ಅನುಮಾನ ಬಂದಿದೆ, ಬಟ್ ಅದು ಕ್ಲಾರಿಟಿ ಸಿಗತ್ತಾ? ಅದ್ರ ನಡುವೆ ಈ ಕಡೆ ಕಾವೇರಿ ಅವರು ಮನೆ ಒಳಗಡೆ ಇರ್ಬೇಕಿದ್ರೆ ಈ ಕಡೆ ವೈಷ್ಣವ್ ಸ್ಟುಡಿಯೋದಲ್ಲಿದ್ದಾರೆ. ಈ ಕಡೆ ಲಕ್ಷ್ಮಿ ಫೋನಲ್ಲಿ ಮಾತಾಡ್ತಿದ್ದಾರೆ ವೈಷ್ಣವ್ ಜೊತೆ. ಫೋನಲ್ಲಿ ಮಾತಾಡ್ತಾ ಕಾವೇರಿ ಅವ್ರಿಗೆ ಡ್ಯಾಶ್ ಹೊಡ್ಬಿಡ್ತಾರೆ. ಏನ್ ಲಕ್ಷ್ಮಿ ಕಣ್ ಕಾಣಿಸೋದಿಲ್ವಾ ನಿನ್ಗೆ ಅಂತಂದ್ರೆ ಅಷ್ಟ್ರಲ್ಲಿ ಸುಪ್ರೀತಾ ಅವ್ರು ಬಂದು, ಏನದ್ಕೆ ಗಂಡ ಹೆಂಡತಿ ಏನೋ ಫೋನಲ್ಲಿ ಮಾತಾಡ್ಕೊಂಡು ಪ್ರೀತಿ ಮಾಡ್ತಿದ್ದಾರೆ, ನೀವು ನೋಡಿದ್ರೆ ಈ ರೀತಿ ಮಾಡ್ತಿದ್ದೀರಲ್ಲ, ನೋಡಿ ಅವರಿಬ್ಬರ ನಡುವೆ ಎಷ್ಟು ಸ್ಟ್ರಾಂಗ್ ಲವ್ ಇದೆ ಅಂತ ಹೇಳಿ ತಲೆ ಕೆಡಿಸ್ತಿದ್ದಾಳೆ ಕಾವೇರಿ ಅವ್ರನ್ನ ಸುಪ್ರೀತಾ ಅವರು. ಹಾಗಿದ್ರೆ ಇಲ್ಲಿ ಕಾವೇರಿ ಅವರು ಹೇಗಾದ್ರೂ ಮಾಡಿ ಲಕ್ಷ್ಮಿ ಮತ್ತೆ ವೈಷ್ಣವನ ದೂರ ಮಾಡ್ಬೇಕು ಅಂತ ಹೇಳಿ ಡಿಸೈಡ್ ಮಾಡ್ತಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗುತ್ತೆ, ಏನಾಗ್ಬೋದು ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.